ನಮ್ಮ ನಮ್ಮ ದೇಶದಲ್ಲಿ ಮತಗಲ್ಲನದನದ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಬಂದಿರುವಂಥ ನಮ್ಮ ಕೆ ಪಿ ಸಿ ಸಿ ಜನರಲ್ ಸೆಕ್ರೆಟರಿ ಆದಂಥ ವೆಂಕಟೇಶಣ್ಣನವರೇ ನಮ್ಮ ತಾಲೂಕಿನ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಅಕ್ಕ ತಂಗಿರೆ ಅಣ್ಣ ತಮ್ಮಂದರೆ ಇವತ್ತು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಚುನಾವಣಾ ಆಯೋಗ ಮತ ಕಲ್ಲದನ ಮಾಡ್ತಾ ಇರೋ ಬಗ್ಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದು ದೇಶದಲ್ಲಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಸಾಹೇಬರ ನೇತೃತ್ವದಲ್ಲಿ ಈ ಮಲ್ಲ ಮತಕಲ್ಲದನದ ವಿರುದ್ಧ ಆಂದೋಲನವನ್ನು ಮಾಡುವ ಬಗ್ಗೆ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಮುಳಬಾಗಲು ತಾಲೂಕಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಯಾವ ಥರ ಕಲ್ತನ ಅಂದರೆ ಈಗ ಡಿಜಿಟಲ್ನಲ್ಲಿ ಅಪ್ಲೈ ಮಾಡ್ತಾರೆ ಯಾರದೋ ನಂಬರ್ ತಗೊಂಡು ಅಪ್ಲೈ ಮಾಡ್ತಾರೆ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಯಾವ ಓಟು ನಿಗದಿಯಾಗಿ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಡಿಲೀಟ್ ಮಾಡುವಂಥ ಪದ್ಧತಿ ಆಮೇಲೆ ಯಾವುದೋ ಮನೆ ಇರೋಲ್ಲ ಯಾವುದೋ ಒಂದು ಡೂಪ್ಲಿಕೇಟು ಮನೆ ಅಡ್ರೆಸ್ ಕೊಡೋದು ಈ ಡೂಪ್ಲಿಕೇಟು ಆಧಾರ್ ಕಾರ್ಡ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಫೇಕ್ ಅಡ್ರೆಸ್ ಕೊಟ್ಬಿಟ್ಟು ಸೇರಿಸೋದು ಈ ರೀತಿ ಸುಮಾರು ಅನೇಕ ಹಲವಾರು ರೀತಿಯಲ್ಲಿ ಈಗ ಡಿಲೀಷನ್ ಮಾಡೋದು ಸೇರಿಸುವುದು ಈ ರೀತಿ ಕೆಲವರ ಮಾತುಗಳನ್ನು ಕೇಳಿಕೊಂಡು ಎಲೆಕ್ಷನ್ ಕಮಿಷನ್ನು ಈ ಕುತಂತ್ರಕ್ಕೆ ಇಳಿದಿದೆ ಅದರಿಂದ ನಾವು ಈ ದಿನ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದರೆ ನಮ್ಮ ಸಂವಿಧಾನದಲ್ಲಿ ಇರುವ ಅಂಬೇಡ್ಕರ್ ಕೊಟ್ಟಿರುವ ಎಲ್ಲ ನಾವು ಕಾನೂನುಗಳನ್ನು ಉಳಿಸಬೇಕಾದರೆ ಇದನ್ನು ನಾವು ಧಿಕ್ಕರಿಸಬೇಕು ಅದರಿಂದ ನಮಗೆ ಇವತ್ತು ನಮಗೆ ಎಸ್ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಜವಾಬ್ದಾರಿ ಪ್ರಕಾರ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಸೇರಿಕೊಂಡು ನಾವು ಇವತ್ತು ಈ ಮತ ಕಲ್ಯಾಣದ ವಿರುದ್ಧ ಈ ಆಂದೋಲನ ಸಭೆಯನ್ನು ನಾವು ಮಾಡ್ತಾ ಇದೀವಿ ಈ ದಿನ ಎಲ್ಲ ನಮ್ಮ ತಾಲೂಕಾದ್ಯಂತ ಎಲ್ಲ ಸಹಿ ಸಂಗ್ರಹಿಸುವ ಮೂಲಕ ಈ ದಿನ ನಾವು ಇಲ್ಲಿ ಸಹಿ ಮಾಡುವ ಮುಖಾಂತರ ಈ ಆಂದೋಲನಕ್ಕೆ ಚಾಲನೆ ಕೊಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡಕ್ಕೆ ಎಡ ಮಾತುಗಳ ಅವಕಾಶ ಕೊಟ್ಟ ತಮಗೆ ಎಲ್ಲರಿಗೂ ಒಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ